ನಿವೃತ್ತ IPS ಅಧಿಕಾರಿ ಜ್ಯೋತಿ ಪ್ರಕಾಶ್ ಮಿರ್ಚಿ ಸರ್ಕಾರದ ವಿರುದ್ಧ ಬೇಸರ ವ್ಯಕ್ತಪಡಿಸಿದ್ದಾರೆ. ರಾಜ್ಯ ಸರ್ಕಾರ ಇತ್ತೀಚೆಗೆ ಸರ್ವಾಧಿಕಾರಿ ಧೋರಣೆಯನ್ನ ಮಾಡ್ತಾ ಬಂದಿದೆ. ಸಿಟಿ ರವಿ ಅರೆಸ್ಟ್ ವಿಚಾರದಲ್ಲಿ ಪೊಲೀಸರು ಯಾಕೆ ತಪ್ಪಾಗಿ ನಡ್ಕೊಂಡ್ರು, ಪೊಲೀಸರಿಗೆ ಯಾವ ನಾಯಕರ ಒತ್ತಾಯ ಇತ್ತು ಅಂತ ಪ್ರಶ್ನಿಸಿದ್ದಾರೆ. ಜೊತೆಗೆ ನಕ್ಸಲರ ಶರಣಾಗತಿ ಆಗುವ ಸಮಯದಲ್ಲಿ ಪೊಲೀಸ್ ಠಾಣೆಯಲ್ಲಿ ಅಥವಾ ಕೋರ್ಟ್ನಲ್ಲಿ ಶರಣಾಗತಿ ಮಾಡಿಕೊಡ್ಬೇಕಿತ್ತು, ಆದ್ರೆ ಸಿಎಂ ಕಚೇರಿಯಲ್ಲಿ ಶರಣಾಗತಿ ಮಾಡಿಸಿದ್ಯಾಕೆ ಅಂತ ಪ್ರಶ್ನಿಸಿದ್ರು. ಬಿಬಿಎಂಪಿ ಕೇಂದ್ರ ಕಚೇರಿ ಮೇಲೆ ಇಡಿ ದಾಳಿಯಲ್ಲಿ ಮಹತ್ವದ ದಾಖಲೆಗಳು ಸಿಕ್ಕಿವೆ. ಕೆಆರ್ಡಿಎಲ್ ಫಂಡ್ ವತಿಯಿಂದ ಬೋರ್ವೆಲ್ ಕೊರೆಸಿರುವ ಬಗ್ಗೆ ಹಾಗೂ ಆರ್ಒ ಪ್ಲಾಂಟ್ ಬಗ್ಗೆ ಇಡಿ ಮಹತ್ವದ ದಾಖಲೆ ಸಂಗ್ರಹ ಮಾಡಿದೆ. ಇದೀಗ ಪಾಲಿಕೆ ಮಾಜಿ ಕಾರ್ಪೊರೇಟರ್ಗಳಿಗೆ ನಡುಕ ಶುರುವಾಗಿದೆ. ನಲವತ್ಮೂರು ಮಾಜಿ ಪಾಲಿಕೆ ಸದಸ್ಯರಿಗೆ ಹಾಗೂ ಅಂದಿನ ಅವಧಿಯಲ್ಲಿ ಕಾರ್ಯನಿರ್ವಹಿಸಿದ ಅಧಿಕಾರಿಗಳಿಗೆ ಆಯುಕ್ತರ ಮೂಲಕ ನೋಟಿಸ್ ಜಾರಿಯಾಗಿದೆ. ಗುತ್ತಿಗೆದಾರರಿಗೆ ಹಣವನ್ನ ಪಾವತಿಸುವ ಮೊದಲು ನಿಮ್ಮ ಕಚೇರಿಯಿಂದ ಮಾಡಿದ ಕಡತಗಳನ್ನ ಪರಿಶೀಲನೆ ಪಟ್ಟಿ ಕೊಡಬೇಕು. ಅದರ ಜೊತೆಗೆ ಹತ್ತಾರು ದಾಖಲೆ ಒದಗಿಸುವಂತೆ ತಿಳಿಸಲಾಗಿದೆ. ಮಂಗಳೂರಿನ ಪೆಟ್ರೋಲ್ ಬಂಕ್ ಸಿಬ್ಬಂದಿಯೊಬ್ಬ ತನ್ನ ವೈಯಕ್ತಿಕ ಬ್ಯಾಂಕ್ ಖಾತೆಯ ಕ್ಯೂಆರ್ ಕೋಡ್ ಇಟ್ಟು ಬಂಕ್ ಮಾಲೀಕನಿಗೆ ವಂಚಿಸಿದ್ದಾನೆ. ಕಳೆದ ಎರಡು ವರ್ಷದಲ್ಲಿ ಬರೋಬ್ಬರಿ ಐವತ್ತೆಂಟು ಲಕ್ಷ ರೂಪಾಯಿ ವಂಚಿಸಿರುವುದು ಬೆಳಕಿಗೆ ಬಂದಿದೆ. ಮಂಗಳೂರಿನ ರಿಲಯನ್ಸ್ ಔಟ್ಲೆಟ್ನಲ್ಲಿ ಹದಿನೈದು ವರ್ಷಗಳಿಂದ ಸೂಪರ್ವೈಸರ್ ಆಗಿ ಮೋಹನ್ ದಾಸ್ ಕೆಲಸ ಮಾಡ್ತಿದ್ದ. ಅಲ್ಲದೆ ಬಂಕ್ನ ಹಣಕಾಸು ನಿರ್ವಹಣೆ ಮಾಡ್ತಿದ್ದ. ಆದರೆ ಲಕ್ಷ ಲಕ್ಷ ವಂಚನೆ ನಡೆದರೂ ಪೆಟ್ರೋಲ್ ಬಂಕ್ ವ್ಯವಸ್ಥಾಪಕ ಸಮಿತಿಯ ಗಮನಕ್ಕೆ ಬಂದಿರಲಿಲ್ಲ. ಕೊನೆಗೆ ವಿಚಾರ ತಿಳಿದ ಬಂಕ್ ಮ್ಯಾನೇಜರ್ ಮಂಗಳೂರಿನ ಸೆನ್ ಠಾಣೆಯಲ್ಲಿ ದೂರು ಸಲ್ಲಿಸಿದ್ರು. ಬಳಿಕ ಆರೋಪಿಯನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಸಾಮಾಜಿಕ ಕಾರ್ಯಕರ್ತ ಸ್ನೇಹಮಯಿ ಕೃಷ್ಣ ಹೆಸರಿಗೆ ಸೂಪರ್ ಪವರ್ ಬಂದಿದೆಯೇ ಎಂಬ ಚರ್ಚೆ ಶುರುವಾಗಿದೆ. ಸ್ನೇಹಮಯಿ ಹೆಸರು ಬಳಸಿದ್ರೆ ಕೆಲಸ ಆಗುತ್ತೆ ಅಂತ ಜಯಪುರ ಠಾಣೆಗೆ ಸ್ನೇಹಮಯಿ ಕೃಷ್ಣ ಹೆಸರಲ್ಲಿ ಅನಾಮಧೇಯ ದೂರು ಸಲ್ಲಿಸಿದ್ದಾನೆ. ಅರ್ಜುನ್ ಗುರೂಜಿ ವಿರುದ್ಧವೂ ದೂರಿನ ಪತ್ರ ಹೋಗಿದೆ. ಅರ್ಜುನ್ ಗುರೂಜಿ ಹೆಣ್ಣು ಮಕ್ಕಳಿಗೆ ಮೋಸ ಮಾಡಿದ್ದಾರೆ, ಹೆಣ್ಣು ಮಕ್ಕಳಿಗೆ ಸಾಕಷ್ಟು ತೊಂದರೆ ಕೊಡ್ತಿದ್ದಾರೆ ಅಂತ ಸ್ನೇಹಮಯಿ ಕೃಷ್ಣ ಹೆಸರಲ್ಲಿ ಪೊಲೀಸರಿಗೆ ಪತ್ರ ಬಂದಿದೆ. ಈ ವಿಚಾರ ತಿಳಿಯುತ್ತಿದ್ದಂತೆ ಸಿಡಿದೆದ್ದ ಸ್ನೇಹಮಯಿ ನನ್ನ ಹೆಸರು ದುರ್ಬಳಕೆಯಾದರೆ ಕಾನೂನು ಹೋರಾಟ ಮಾಡೋದಾಗಿ ತಿಳಿಸಿದ್ರು. ನನ್ನ ವೈಯಕ್ತಿಕ ವಿಚಾರಕ್ಕೆ ಕೆಟ್ಟ ಹೆಸರು ತರಲು ಯತ್ನ ನಡೀತಿದೆ ಅಂತ ಸ್ನೇಹಮಯಿ ಕೃಷ್ಣ ತಿಳಿಸಿದ್ರು. ಆಧುನಿಕ ಶಸ್ತ್ರಾಸ್ತ್ರಗಳ ಅಕ್ರಮ ಸಂಗ್ರಹ ಬಹುದೊಡ್ಡ ಆರೋಪವಾಗಲಿದೆ. ಆದ್ರಿಂದಲೇ ಆರು ಮಂದಿ ನಕ್ಸಲರು ಶಸ್ತ್ರಾಸ್ತ್ರಗಳನ್ನ ಬಿಟ್ಟು ಸಿಎಂ ಮುಂದೆ ಶರಣಾಗತಿಯಾಗಿದ್ದಾರೆ. ವಿಕ್ರಮ್ ಗೌಡ ಎನ್ಕೌಂಟರ್ ನಡೆದಾಗ ಪೊಲೀಸರ ಎಫ್ಐಆರ್ನಲ್ಲೂ ಆಧುನಿಕ ಆಯುಧಗಳ ಬಗ್ಗೆ ಉಲ್ಲೇಖಿಸಲಾಗಿದೆ. ಈ ವಿಷಯ ತಿಳಿದುಕೊಂಡೇ ಕೊನೆಯ ಕ್ಷಣದಲ್ಲಿ ಆಯುಧಗಳನ್ನ ಬಿಟ್ಟು ಶರಣಾಗತಿ ಮಾಡಲಾಗಿದೆ. ಭೂಮಿಯೊಳಗೆ ಆಯುಧಗಳನ್ನ ಬಚ್ಚಿಟ್ಟಿರುವ ಶಂಕೆ ಇದ್ದು, ಆಯುಧಗಳಿಗಾಗಿ ನಕ್ಸಲ್ ನಿಗ್ರಹ ಪಡೆ ಹುಡುಕಾಟ ಮುಂದುವರೆಸಿದ್ದಾರೆ. ಶೃಂಗೇರಿ, ಕೆರೆಕಟ್ಟೆ ಸೇರಿದಂತೆ ಪಶ್ಚಿಮ ಘಟ್ಟ ಶ್ರೇಣಿ ವ್ಯಾಪ್ತಿಯಲ್ಲಿ ಆಯುಧಗಳಿಗಾಗಿ ಹುಡುಕಾಟ ನಡೆಸಲಾಗ್ತಿದೆ.
ಶರಣಾದ ನಕ್ಸಲರ ಶಸ್ತ್ರಾಸ್ತ್ರಗಳನ್ನ ಹುಡುಕಿಸಲಾಗ್ತಿದೆ ಅಂತ ಗೃಹ ಸಚಿವ ಪರಮೇಶ್ವರ್ ತಿಳಿಸಿದ್ದಾರೆ. ಕಾಡಲ್ಲಿ ಹುಡುಕಲು ಕೆಲ ಪ್ರಕ್ರಿಯೆಗಳಿವೆ, ಆದ್ರಿಂದ ನಕ್ಸಲರ ಶಸ್ತ್ರಾಸ್ತ್ರಗಳನ್ನ ಎಲ್ಲಿ ಇಟ್ಟಿದ್ದಾರೆ ಅಂತ ಅವರಿಂದ ಕೇಳಿ ಹುಡುಕುವ ಕೆಲಸವನ್ನ ಪೊಲೀಸರು ಮಾಡ್ತಾರೆ ಅಂದ್ರು. ಇನ್ನು ಮತ್ತೊಬ್ಬ ನಕ್ಸಲ್ ತಲೆಮರೆಸಿಕೊಂಡಿರುವ ಬಗ್ಗೆಯೂ ಪರಮೇಶ್ವರ್ ಪ್ರತಿಕ್ರಿಯೆ ಕೊಟ್ಟರು. ಮತ್ತೊಬ್ಬ ನಕ್ಸಲ್ ಚಿಕ್ಕಮಗಳೂರು ಕಾಡಲ್ಲೇ ಎಲ್ಲೋ ಇದ್ದಾರೆ ಅಂತ ಮಾಹಿತಿ ಇದ್ದು ಹುಡುಕುವ ಕೆಲಸ ಆಗ್ಲಿದೆ ಅಂದ್ರು. ಇನ್ನು ನಮಗೆ ಬಂದ ಮಾಹಿತಿ ಪ್ರಕಾರ ಶರಣಾದ ನಕ್ಸಲರೇ ಆತನನ್ನ ಹೊರಗೆ ಹಾಕಿದ್ದಾರೆ ಅಂದ್ರು. ಜೊತೆಗೆ ವಿಕ್ರಮ್ ಗೌಡ ಕುಟುಂಬಕ್ಕೆ ಪರಿಹಾರ ಕುರಿತು ಪರಿಶೀಲನೆ ಮಾಡ್ತೇನೆ ಅಂದ್ರು. ಹೊಸಪೇಟೆ ನಗರಸಭೆ ಸಿಬ್ಬಂದಿ ಆತ್ಮಹತ್ಯೆ ಪ್ರಕರಣದಲ್ಲಿ ಹೊಸಪೇಟೆ ಪೌರಾಯುಕ್ತ ಮತ್ತು ಆರ್ಒ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ನಿನ್ನೆ ಕಡ್ಡಿ ರಾಂಪುರದ ಖಾಸಗಿ ಹೋಮ್ ಸ್ಟೇನಲ್ಲಿ ನಗರಸಭೆ ಸಿಬ್ಬಂದಿ ಮಂಜುನಾಥ್ ನೇಣಿಗೆ ಶರಣಾಗಿದ್ರು. ಮೃತನ ತಾಯಿ ಗೌರಮ್ಮ ನೀಡಿದ ದೂರಿನ ಅನ್ವಯ ಎಫ್ಐಆರ್ ದಾಖಲಾಗಿದೆ. ಕೆಲಸದ ಒತ್ತಡ ಹಾಗೂ ಮಾನಸಿಕ ಒತ್ತಡಕ್ಕೊಳಗಾಗಿ ನನ್ನ ಮಗ ಆತ್ಮಹತ್ಯೆಗೆ ಶರಣಾಗಿದ್ದಾನೆ ಅಂತ ದೂರಿನಲ್ಲಿ ಉಲ್ಲೇಖ ಮಾಡಲಾಗಿತ್ತು. ಆದ್ರಿಂದ ಹೊಸಪೇಟೆ ಪೌರಾಯುಕ್ತ ಸಿ ಚಂದ್ರಪ್ಪ ಮತ್ತು ಕಂದಾಯ ನಿರೀಕ್ಷಕ ನಾಗರಾಜ್ ವಿರುದ್ಧ ಎಫ್ಐಆರ್ ದಾಖಲಾಗಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.